Audio Jungle.
ಇತ್ತೀಚಿನ ದಿನದಂದು ಕೆಲವು ಪ್ರಕರಣಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗುತ್ತಿದೆ. ಈ ಬಗ್ಗೆ ಸರ್ಕಾರಿ ಅಧಿಕಾರಿಗಳು ಜಾಗೃತಿ ವಹಿಸುವ ಜೊತೆಗೆ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ತಡೆಯುವಲ್ಲಿ ಮುಂದಾಗಬೇಕಿದೆ ಎಂದು ಬೇಲೂರು ಆರಕ್ಷಕ ನಿರೀಕ್ಷಕರಾದ ಸುಬ್ರಹ್ಮಣ್ಯ ಕರೆ ನೀಡಿದ್ದಾರೆ.
ಮಾನವ ಹಕ್ಕು ಹೋರಾಟ ಸಮಿತಿಯ ಏನು ಇವತ್ತು I D card ವಿತರಣೆ ಮತ್ತು ಟಿ ಶರ್ಟ್ ವಿತರಣೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಮಾನವ ಹಕ್ಕುಗಳ ಹೋರಾಟಗಾರರ ಒಕ್ಕೂಟದ ಸದಸ್ಯರಿಗೆ ಐಡಿ ಕಾರ್ಡ್ ಮತ್ತು ಸಮವಸ್ತ್ರ ವಿತರಣೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಮಾನವ ಹಕ್ಕುಗಳ ಉಲ್ಲಂಘನೆ ತಡೆಯುವುದು ಹಾಗೂ ಉಲ್ಲಂಘನೆಗೆ ಒಳಗಾದವರಿಗೆ ಸೂಕ್ತ ಪರಿಹಾರ ದೊರಕಿಸಿಕೊಡುವುದು ಮಾನವ ಹಕ್ಕು ಹೋರಾಟಗಾರರ ಪ್ರಮುಖ ಕರ್ತವ್ಯವಾಗಿದೆ. ಅಂತೆಯೇ ಕಾನೂನು ಸುವ್ಯವಸ್ಥೆ ಹಾಗೂ ಮೂಲಭೂತ ನಾಗರಿಕ ಸೌಲಭ್ಯಕ್ಕೆ ಸಂಬಂಧಿಸಿದ ಸಮಿತಿ ಕೆಲಸ ಮಾಡಬೇಕಿದೆ. ಭೂಸ್ವಾಧೀನ ಮತ್ತು ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆಯಾಗುತ್ತಿರುವ ಬಗ್ಗೆ ಸಮಿತಿ ತೀವ್ರ ಗಮನ ನೀಡಬೇಕಿದೆ. ಯಾವುದೇ ದೂರು ಬಂದ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಗಳ ಜೊತೆಗೆ ಸುದೀರ್ಘ ಚರ್ಚೆ ನಡೆಸಿದ ಬಳಿಕ ಸೂಕ್ತ ಪರಿಹಾರ ಜೊತೆಗೆ ನ್ಯಾಯ ನೀಡಬೇಕಿದೆ. ಬೇಲೂರಿನ ಮಾನವ ಹಕ್ಕುಗಳ ಹೋರಾಟಗಾರರ ಸಮಿತಿ ಉತ್ತಮ ಕಾರ್ಯವನ್ನು ನಡೆಸಲಿ ಎಂದು ಹಾರೈಸಿದರು. ಮಾನವ ಹಕ್ಕುಗಳ ಹೋರಾಟಗಾರರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಎಂಜಿ ನಿಂಗರಾಜ್ ಮಾತನಾಡಿ, ಮಾನವ ಹಕ್ಕುಗಳ ಉಲ್ಲಂಘನೆಯಿಂದ ಜಾಗತಿಕ ಮಟ್ಟದಲ್ಲಿ ದೇಶದ ಪ್ರಗತಿಯೇ ಹಿನ್ನಡೆಯಾಗುವ ಸಾಧ್ಯತೆಗಳಿವೆ. ಸಂವಿಧಾನದ ಮೂಲಭೂತ ತತ್ವ ಆಧರಿಸಿಯೇ ನಮ್ಮ ದೇಶದಲ್ಲಿ ಎಲ್ಲರಿಗೂ ಹಕ್ಕುಗಳನ್ನು ನೀಡಲಾಗಿದೆ. ಅವುಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕಾಗಿದೆ ಎಂದ ಅವರು, ಕಳೆದ ಐದಾರು ವರ್ಷಗಳಿಂದ ಬೇಲೂರಿನಲ್ಲಿ ಮಾನವ ಹಕ್ಕುಗಳ ಸಮಿತಿ ನಿರಂತರವಾಗಿ ಹೋರಾಟ ನಡೆಸುತ್ತಾ ಬಂದಿರುವ ಬಗ್ಗೆ ತಿಳಿಸಿದರು. ಬೇಲೂರು ತಾಲೂಕು ಮಾನವ ಹಕ್ಕುಗಳ ಹೋರಾಟಗಾರರ ಒಕ್ಕೂಟದ ಅಧ್ಯಕ್ಷ ಐಎನ್ ಅರುಣ್ ಕುಮಾರ್ ಮಾತನಾಡಿ, ಮಗುವಿನ ಹುಟ್ಟುವಿನಿಂದ ಮೊದಲಿಗೊಂದು ಮರಣದ ಕಾಲ ತನಕ ಪ್ರತಿ ವ್ಯಕ್ತಿಗೆ ಹಕ್ಕುಗಳನ್ನು ಸಂವಿಧಾನ ನೀಡಿದೆ. ಸಮಾಜದಲ್ಲಿ ಮನುಷ್ಯ ಘನತೆಯಿಂದ ಬದುಕು ಸಾಗಿಸಬೇಕಿರುವ ಮೂಲಭೂತ ಅವಶ್ಯಕತೆ ಪಡೆಯುವುದು ಆತನ ಹಕ್ಕು. ಯಾವುದೇ ಕಾರಣಕ್ಕೂ ಉಲ್ಲಂಘನೆಯಾದರೆ ಖಂಡಿತ ಹೋರಾಟ ಅನಿವಾರ್ಯ ಎಂದರು. ಇದೇ ಸಂದರ್ಭದಲ್ಲಿ ಬೇಲೂರು ಚನ್ನಕೇಶವ ದೇಗುಲ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ನಾರಾಯಣಸ್ವಾಮಿ ಮತ್ತು ಪುರಸಭಾ ಸದಸ್ಯ ಎಆರ್ ಅಶೋಕ್ ಸಂಘದ ಸದಸ್ಯರಿಗೆ ಐಡಿ ಕಾರ್ಡ್ ಮತ್ತು ಸಮವಸ್ತ್ರ ವಿತರಿಸಿ ಶುಭಾಶಯಗಳನ್ನು ಕೋರಿದರು. ಉಳಿದಂತೆ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ರತ್ನಾಕರ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್, ಗೌರವಾಧ್ಯಕ್ಷ ಮೊಹಮ್ಮದ್ ಕಾಸಿಂ ದೀಕ್ಷಿತ್, ನಗರ ಉಪಾಧ್ಯಕ್ಷ ದೀಪು, ನಿರ್ದೇಶಕರಾದ ವೆಂಕಟೇಶ್ ಗೌಡ, ಧನಂಜಯ್, ರವೀಂದ್ರನಾಥ್, ಪರಮೇಶ್ ಇನ್ನು ಮುಂತಾದವರು ಹಾಜರಿದ್ದರು.
ಉಲ್ಲಂಘನೆ ಬಗ್ಗೆ ಹೋರಾಟ ಪ್ರಾರಂಭವಾಗಿದ್ದು ನಮಗೆ ತಿಳಿದ ಮಟ್ಟಿಗೆ ಆಫ್ರಿಕಾ ಖಂಡದಲ್ಲಿ ಕರಿಯ ಮತ್ತು ಬಿಳಿಯ ಅನ್ನೋ ಒಂದು ಹೋರಾಟ ಏನಿತ್ತು, ಅಲ್ಲಿ ದೌರ್ಜನ್ಯ ಏನಿತ್ತು, ಆ ಒಂದು ನಿಟ್ಟಿನಲ್ಲಿ ಪ್ರಪಂಚದಾದ್ಯಂತ ಒಂದು ಕಮಿಷನ್ ನೇಮಕ ಮಾಡಿ ಅಲ್ಲಿ ಆಗ್ತಕ್ಕಂಥ ಉಲ್ಲಂಘನೆಗಳನ್ನ ತಡಿಬೇಕು ಅಂತೇಳಿ ಒಂದು ಆರ್ಗನೈಸೇಷನ್ನ ವಿಶ್ವಸಂಸ್ಥೆ ಮಟ್ಟದಲ್ಲಿ ಶುರು ಮಾಡಿದ್ರು. ಅದು ಡೇಟ್ ನಾನು ಮರ್ತಿದ್ದೀನಿ ಈಗ. ಆದರೆ ಭಾರತದಲ್ಲಿ ಅಕ್ಟೋಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತ್ಮೂರಲ್ಲಿ ಎನ್ ಎಚ್ ಆರ್ ಸಿ ಅಂತೇಳಿ ಶುರು ಮಾಡಿದ್ರು. ಆ ನಂತರ.